ನೀರಿನ ಬಗ್ಗೆ ಈ ವಿಚಾರಗಳು ಗೊತ್ತಿದೆಯಾ ನಿಮಗೆ?
ಎರಡು ಹೈಡ್ರೋಜನ್ ಅಣುಗಳು ಹಾಗೂ ಒಂದು ಆಕ್ಸಿಜನ್ ಅಣು ಸೇರಿ H2O ಅಂದರೆ ನೀರು ಉಂಟಾಗುತ್ತದೆ ಎಂಬುದು ವಿಜ್ಞಾನಿಗಳ ಮತ.
ಅಗ್ನೇರಾಪಃ ಅದ್ಭ್ಯಃ ಪೃಥಿವಿ ಅಂದರೆ ಅಗ್ನಿಯಿಂದ ನೀರಿನ ಉತ್ಪತ್ತಿಯಾಯಿತು, ನೀರಿನಿಂದ ಪೃಥ್ವಿಯ ಉತ್ಪತ್ತಿಯಾಯಿತು ಎಂಬುದು ತೈತ್ತರಿಯೋಪನಿಷತ್ತು ಹೇಳುವಂತಹ ವಿಚಾರ.
ಭೂಮಿಯು ಸುಮಾರು 71% ನೀರಿನಿಂದ ಕೂಡಿದೆ. ಹಾಗಾಗಿ ಭೂಮಿಯ ಕಕ್ಷೆಯಿಂದ ನೋಡಿದಾಗ ಭೂಮಿಯು ಒಂದು ಸುಂದರ ನೀಲಿ ವರ್ಣದ ಮಾರ್ಬಲ್ನಂತೆ ಕಾಣುತ್ತದೆ.
ಭೂಮಿಯ ಮೇಲೆ ಸಿಗುವ ನೀರಿನಲ್ಲಿನ 96.5% ಸಮುದ್ರದಲ್ಲಿದೆ ಹಾಗೂ ಇದು ಉಪ್ಪು ನೀರು ಆಗಿರೋದ್ರಿಂದ ಕುಡಿಲಿಕ್ಕೆ ಯೋಗ್ಯವಾಗಿರೋದಿಲ್ಲ.
ನೀರು ಭೂಮಿಯ ಮೇಲಿರುವ ಪ್ರತಿಯೊಂದು ಖನಿಜ ಪದಾರ್ಥಗಳನ್ನು ಕರಗಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ.
ನೀರು ಭೂಮಿಯ ಮೇಲೆ ಘನ, ದ್ರವ ಮತ್ತು ಅನಿಲ ಈ ಮೂರೂ ಸ್ಥಿತಿಯಲ್ಲಿ ಸಿಗುವಂತಹ ವಿಶಿಷ್ಟವಾದ ಏಕೈಕ ಪದಾರ್ಥ.
ನೀರು ಭೂಮಿಯ ಉಷ್ಣತೆಯನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ.
ನೀರು ಜೀವಿಗಳಲ್ಲಿನ ದೇಹದ ಉಷ್ಣತೆಯನ್ನು ನಿಯಂತ್ರಿಸುವಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ.
ಮಾನವನ ದೇಹವು ಸರಾಸರಿ 60% ನೀರಿನಿಂದ ಕೂಡಿದೆ.
ನೀರಿಲ್ಲದೆ ನಾವಿಲ್ಲ, ನೀರಿಗೆ ಬದಲಿಲ್ಲ.
ಕುಡಿಯುವ ನೀರಿನ ಕೊರತೆಯ ಭೀಕರ ಪರಿಣಾಮ ಇಡೀ ಜಗತ್ತಿನಲ್ಲಿ ಕಂಡುಬರುತ್ತಿದೆ.
ನಮ್ಮ ಮುಂದಿನ ಪೀಳಿಗೆಯ ಬದುಕಿಗಾಗಿ ನೀರಿನ ಸಂರಕ್ಷಣೆ ಅನಿವಾರ್ಯವಾಗಿದೆ..